ಕಲ್ಯಾಣ ಕರ್ನಾಟಕದ ರಾಜಕೀಯ ಭೀಷ್ಮ ಎಚ್ ಜಿ ರಾಮುಲು ಅವರ ತೊಂಬತ್ತನೆಯ ಹುಟ್ಟುಹಬ್ಬ. ಗಂಗಾವತಿ. ಕಲ್ಯಾಣ ಕರ್ನಾಟಕದ ರಾಜಕೀಯ ಭೀಷ್ಮ, ಸರ್ವಧರ್ಮಗಳ ಸಹಿಷ್ಣುತೆಯ ಮನೋಭಾವನೆ ಹೊಂದಿರುವ ಮಾಜಿ ಸಂಸದ ಎಚ್ ಜಿ ರಾಮುಲುರವರ ತೊಂಬತ್ತನೆಯ ಹುಟ್ಟುಹಬ್ಬವನ್ನು ಬೂದುಗುಂಪ ಸಮೀಪದ ಶ್ರೀ ಭೂದೇಶ್ವರ ದೇವಸ್ಥಾನದಲ್ಲಿ ಅತ್ಯಂತ ಸಂಭ್ರಮದಿಂದ ಆಚರಿಸಲಾಯಿತು. ಹುಟ್ಟುಹಬ್ಬದ ಪ್ರಯುಕ್ತ ಅವರ ಪುತ್ರ ಎಚ್ ಆರ್ ಶ್ರೀನಾಥ್ ದಂಪತಿಗಳು ಹಾಗೂ ಕುಟುಂಬಸ್ಥರು ಶ್ರೀ ಭೂದೇಶ್ವರ ಹಾಗೂ ಶ್ರೀ ಭೂದೇಶ್ವರಿ ದೇವಿಗೆ ವಿಶೇಷ ಪೂಜಾ, ಹೋಮ, ಹವನಾದಿಗಳನ್ನು ವೇದಮೂರ್ತಿ ಮಹೇಶ್ ಭಟ್ ಜೋಶಿ, ಸುನಿಲ್ ವೈದ್ಯ ನೇತೃತ್ವದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕೊಪ್ಪಳದ ಶಾಸಕ ರಾಘವೇಂದ್ರ ಇಟ್ನಾಳ್, ಮಾಜಿ ಸಂಸದ ಕರಡಿ ಸಂಗಣ್ಣ ಸೇರಿದಂತೆ ಕೊಪ್ಪಳ, ಯಲಬುರ್ಗಾ, ಕುಷ್ಟಗಿ, ಗಂಗಾವತಿ, ಕಾಟಗಿ, ಕನಕಗಿರಿ ಭಾಗಗಳಿಂದ ವಿವಿಧ ಪಕ್ಷಗಳ ಮುಖಂಡರು, ರಾಜಕೀಯ ಧುರೀಣರು, ಹಿತೈಷಿಗಳು ಆಗಮಿಸಿ ರಾಮುಲು ಅವರಿಗೆ ತೊಂಬತ್ತನೆಯ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿದರು.